ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಹೆಂಗೆ ಬಳಕೆ ಮಾಡಬೇಕನ್ನ ಅಂತಕ್ಕಂಥ ಸಂತ ಶಿಶುನಾಳ ಶರೀಫ್ ಸಾಹೇಬರ ಪದ್ಯವನ್ನು ಇವತ್ತು ನಾವು ನೀವೆಲ್ಲ ಚಿಂತನ ಮಂಥನ ಮಾಡೋಣಂತ. ಹೆಂಗೆ ಬಳಕೆ ಮಾಡಬೇಕನ್ನ ಹಿಂಗಾದ ಮ್ಯಾಲ ಹೆಂಗೆ ಬಳಕೆ ಮಾಡಬೇಕನ್ನ, ಹೆಂಗೆ ಬಳಕೆ ಮಾಡಬೇಕೋ ಹಂಗು ಹರಿದು ನಿತ್ತ ಮೇಲೆ ಭಂಗಿ ತಂಬಾಕ ಸೇದುವ ಮರುಳ ಮಂಗ್ಯ ಗಂಜಿದ ಮ್ಯಾಲ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಒಂದು ಸಮಾಜದೊಳಗೆ ಒಂದು ಸಮಾಜದ ಹಂಗದವ್ರದ ಭಂಗಿ ತಂಬಾಕು ಸೇದುವಂಥ ಮರಳು ಜನಕ್ಕೆ ಅಂಥ ಮರುಳ ಮಂಗ ಮಾನವರಿಗೆ ಅಂಜಿದ ಮ್ಯಾಲ ಇನ್ನು ಹೆಂಗೆ ಬಳಕೆ ಮಾಡಬೇಕು ಹಿಂಗಾದ ಮ್ಯಾಲ ಅಂತೇಳಿ ಶರೀಫ್ ಸಾಹೇಬರು ಹಾಡ್ತಾರೆ. ಇದು ಒಂದು ಪದ್ಯ ಏನಪ್ಪ ಅಂತಂದ್ರೆ ಕುಡಿತದ ಸಮಸ್ಯೆಯನ್ನು ಕುರಿತು ಬರೆದಂಥದ್ದು. ಇದು ಒಂದು ಕಾಲಜ್ಞಾನದ ವಚನ ಇದ್ದಂಗೆ ಐತಿ. ಈ ಒಂದು ಸಮಾಜದೊಳಗೆ ದಿನೇ ದಿನೇ ಕುಡುಕರ ಸಂಖ್ಯೆ ಹೆಚ್ಚಾಗಕತ್ತೈತಿ. ಕುಡಿದ ಚಟಕ್ಕೆ ಬಲಿಯಾಗಿ ಸಾವಿರಾರು ಜನ ಜೀವ ಕಳ್ಕೊಳಕತ್ತಾರ ಅಂತೇಳಿ ಅವ್ರು ಹೇಳ್ತಾರೆ. ಇನ್ನು ಅದ ಒಂದು ಕುಡಿದ ಚಟಕ್ಕೆ ಬಲಿಯಾಗಿ ತಮ್ಮನ್ನು ನಂಬಿದಂಥ ಹೆಂಡ್ರ ಮಕ್ಕಳನ್ನ ಅನಾಥರನ್ನಾಗಿ ಮಾಡಿ ಹೋಗೋದು ಅಷ್ಟೇ ಅಲ್ಲ, ಕುಡಿತದ ಚಟಕ್ಕೆ ಬಲಿಯಾದವ್ರ ಜೊತೆ ವ್ಯವಹಾರ ಮಾಡೋದು ಭಾಳ ಕಠಿಣ ಐತಿ. ಹೆಂಗೆ ಇವ್ರು ಕೂಡ ನಾವು ಬಳಕೆ ಮಾಡಬೇಕು ಅಂತೇಳಿ ಹೇಳ್ತಾರೆ. ಇಂಥವ್ರ ಕುಡುಕರಿಗೆ ಕುಡಿಯೋದನ್ನು ಬಿಟ್ಟರೆ ಇನ್ಯಾವುದಾರು ಒಂದು ಪರವಿನೂ ಇರೋದಿಲ್ಲ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಹಡೆದ ತಂದೆ ತಾಯಿ ಯಾರನ್ನ ದುಡಿ ದುಡಿದು ಸತ್ತರೆ ಮಡದಿ ಮಕ್ಕಳ ಪರವೇ ಇಲ್ಲನ್ನ, ಮಡದಿ ಮಕ್ಕಳ ಪರವೇ ಇಲ್ಲ, ಒಡೆದು ಹೇಳುವ ಮಾತು ಅಲ್ಲ, ಬಿಡದ ಸೆರೆಯ ಸಿಂಧಿಯ ತಂದು ಸಿಡಿದು ಬೀಳುವ ಹಂಗ ಕುಡಿದ ಬಳಿಕ ಅಂತ ಹೇಳ್ತಾರೆ.
ಈ ಒಂದು ಕುಡಿತದ ಒಂದು ಅಭ್ಯಾಸ ಇದ್ದವರಿಗೆ, ಚಟ ಇದ್ದವರಿಗೆ ತಂದೆ ತಾಯಿಗಳ ದುಡ್ಕೊಂಡು ತಂದ ಮನೆಗೆ ಹಾಕಿದಂಥದ್ದು ಏನು ಅವ್ರ ಕಷ್ಟ ಐತಿ, ಅವ್ರು ಹೆಂಗೆ ದುಡ್ಕೊಂಬಂದು ಮನೆ ನಡೆಸ್ತಾರೆ ತಂದೆ ತಾಯಿ ಅಂತಕ್ಕಂಥ ಒಂದು ಕಷ್ಟದ ಅರಿವು ಅವರಿಗೆ ಇರೋದಿಲ್ಲ. ಇದಷ್ಟೇ ಅಲ್ಲದ ಮನೆಯೊಳಗೆ ಹೆಂಡ್ರ ಮಕ್ಕಳ ಒಂದು ಹೊಟ್ಟೆ ಬಟ್ಟೆ ಚಿಂತೆನೂ ಅವ್ರಿಗೆ ಇರೋದಿಲ್ಲ. ಮಕ್ಕಳನ್ನ ಶಾಲೆ ಕಲಿಸ್ಬೇಕು, ಅವ್ರಿಗೆ ಶಾಲೆ ಫೀ ತುಂಬಬೇಕು, ಅವರ ಪುಸ್ತಕ ವಗೆ ವಗೈರೆಗಳನ್ನು ತಂದು ಕೊಡಬೇಕು, ಅವರು ಓದಿದ್ರೋ ಇಲ್ಲ ಅಂತಕ್ಕಂಥದ್ರ ಬಗ್ಗೆ ಲಕ್ಷ್ಯ ಕೊಡಬೇಕು, ಅಥವಾ ಮನೆಯೊಳಗೆ ಏನಾದರೂ ಉಡಾಕ ಉಣ್ಣಾಕ ಪದಾರ್ಥಗಳು, ಅರಿವೆ ಬಟ್ಟೆಗಳು ಅದಾವಿಲ್ಲೋ ಅಂತಕ್ಕಂಥ ಒಂದು ಚಿಂತೆ ಕೂಡ ಅವ್ರಿಗೆ ಇರೋದಿಲ್ಲ. ಯಾವುದೇ ರೀತಿ ಒಂದು ಹೆಂಡ್ರ ಮಕ್ಕಳ ಹೊಟ್ಟೆ ಬಂಟಿ ಚಿಂತೆಯನ್ನು ಸಹಿತ ಮಾಡ್ದನ ಅವ್ರಿಗೇನು ಕೈಯಾಗ ಸಿಗ್ತೈತೆ ಹಣ, ಆ ಒಂದು ದುಡ್ಡಿನಿಂದ ಸೆರೆ ಸರಾಯಿ ಸೇವನೆ ಮಾಡೋದ್ರೊಂದಿಗೆನ ಅವ್ರ ಜೀವನ ಮಾಡ್ತಾರಲ್ಲ, ಅಂಥವ್ರು ಕೂಡ ಹೆಂಗೆ ನಾವು ವ್ಯವಹಾರ ಮಾಡೋದು, ಹೆಂಗೆ ಬಳಕೆ ಮಾಡೋದು? ಯಾಕಂತಂದ್ರೆ ಕುಡಿತದ ಚಟಕ್ಕೆ ಬಿದ್ದವರು ಮಾನ ಮರ್ಯಾದೆಗಳ ಪರಿವಿಲ್ದನ ಕೆಲಸ ಮಾಡ್ತಿರ್ತಾರೆ. ಹೆಂಗಪ್ಪ ಅಂತಂದ್ರೆ ಅದನ್ನು ಮುಂದಿನ ನುಡಿಯೊಳಗೆ ಹೇಳ್ತಾರೆ. ಪುಂಡರಾಗಿ ತಿರುಗುತ್ತಾರನ್ನ ಬಂಡಾಟ ಕೇಳಿನ್ ಹೆಂಡ ಹೇಸಿಗೆ ನಾಚಿಕಿಲ್ಲಮ್ಮ, ಹೆಂಡ ಹೇಸಿಗೆ ನಾಚಿಕಿಲ್ಲ, ಲಂಡ ಬಂಡರು ಕೂಡಿಕೊಂಡು ಗಂಡರಿಲ್ಲದ ಮನೆಯೊಳಗೆ ರಂಡಿಗೂಳು ಉಂಡ ಮ್ಯಾಲ ಅಂತ ಹೇಳ್ತಾರೆ. ಇಂಥ ಒಂದು ಕುಡ್ತದ ಚಟಕ್ಕೆ ಬಿದ್ದವರು ಪುಂಡರಾಗಿ ಓಣಿಯೊಳಗೆ ತಿರುಗ್ತಾರೆ. ಅವರು ಬಡಿವಾರ ಬಂಡಾಟ ಕೇಳುವಂಗಿರುವುದಿಲ್ಲ. ಹೆಂಡ ಹೇಸಿಗೆ ಅಂತಂದ್ರೆ ಅವ್ರಿಗೆ ನಾಚಿಕೆನೇ ಇರುವುದಿಲ್ಲ. ಲಂಡ ಬಂಡ್ರ ಅಂಥವ್ರ ಕುಡುಕರು ಕುಡುಕರ ಕೂಡ್ಕೊಂಡ ಗಂಡು ಮಕ್ಳು ಇಲ್ದಂಥ ಮನೆಯೊಳಗೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರಂದ ಮ್ಯಾಲ ಇಂಥವ್ರು ಕೂಡ ಹೆಂಗೆ ಬಳಕೆ ಮಾಡಬೇಕು ಅಂತೇಳಿ ಸಂತ ಶಿಶುನಾಳ ಶರೀಫ್ರು ಶರೀಫ್ ಸಾಹೇಬರು ಹೇಳ್ತಾರೆ. ಮುಂದಿನ ನುಡಿಯೊಳಗೆ ದೇಶದೊಳಗೆ ಹೇಸಿಕಾನನ್ನ ತಾ ಸೋಸಿ ನೋಡಲು ಗಾಸಿಪಾಸಿಗಳಾಗುತ್ತಾವು ಮೋಸ ಮೊದಲಾದಷ್ಟು ಕೇಳುವ ವಾಸು ಶಿಶುನಾಳ ದೇಶನಲ್ಲಿ ಘಾಸಿಯಾಗಿ ಪಾರಗಾಣದೆ ಅಂತ ಹೇಳ್ತಾರೆ. ಇಂಥ ಒಂದು ಬಂಡತನದೊಳಗೆ ಬದುಕವರು ದೇವರನ್ನು ನಂಬದ ಆ ಶಿಶುನಾಳ ದೇಶನಕ್ಕೆ ದೇಶನಲ್ಲಿ ಆ ಬಸವೇಶನಲ್ಲಿ ಶರಣು ಹೋಗದ ಆ ದುಶ್ಚಟದಿಂದ ಪಾರಾಗದ ಹಂಗ ಉಳ್ದ ಈ ಒಂದು ಭವಬಂಧನದೊಳಗೆ ಬಿದ್ದ ಹಿಂಸೆ ಪಡುವಂಥದ್ದು ತಪ್ಪುವುದಿಲ್ಲ. ಅದಕ್ಕೆ ಆ ದುಶ್ಚಟಗಳನ್ನು ಬಿಟ್ಟ ಆ ಪರಮಾತ್ಮನ ಅಡಿಗೆ ಶರಣಾಗತರಾಗಿ ಈ ಒಂದು ಭವಬಂಧನದಿಂದ ಮುಕ್ತರಾಗಬೇಕು ಅಂತೇಳಿ ಈ ಒಂದು ಪದ್ಯದೊಳಗೆ ಸಂತ ಶಿಶುನಾಳ ಶರೀಫ್ ಸಾಹೇಬರು ಈ ಒಂದು ಉಪದೇಶವನ್ನು ಮಾಡ್ಯಾರ. ಇನ್ನು ಮುಂದಿನ ಪದ್ಯದೊಳಗೆ ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಅಂತ ಹೇಳ್ತಾರೆ. ತರವಲ್ಲ ತೆಗಿ ನಿನ್ನ ತಂಬೂರಿ ಸ್ವರ, ಬರದೇ ಬಾರಿಸದಿರು ತಂಬೂರಿ, ಸರಸ ಸಂಗೀತದ ಕುರುಹುಗಳ ನರಿಯದೆ ಬರದೇ ಬಾರಿಸದಿರು ತಂಬೂರಿ ಅಂತ. ಅಂದ್ರೆ ಈ ಒಂದು ಪದ್ಯದೊಳಗೆ ಶರೀಫ್ ಸಾಹೇಬ್ರ ಹಾಡಿದಂಥ ಅಥವಾ ರಚಿಸಿದಂಥ ಪದ್ಯಗಳೆಲ್ಲ ಎಲ್ಲದರೊಳಗೂ ಕೂಡ ಇದು ಅತ್ಯಂತ ಪ್ರಸಿದ್ಧವಾದಂಥ ಒಂದು ಪದ್ಯ. ಸಂಗೀತ ಜ್ಞಾನ ಇಲ್ಲದವ ತಂಬೂರಿಯನ್ನು ಬಾರಿಸಿದ್ರೆ ಅದು ವ್ಯರ್ಥ ಆಕತಿ ಅಂತ ಹೇಳ್ತಾರೆ. ಆದ್ರೆ ಒಂದು ವೇಳೆ ಬಾರಿಸೋದನ್ನ ಆದ್ರೆ ಅದರ ಒಂದು ವಿದ್ಯೆಯನ್ನು ಚೆನ್ನಾಗಿ ಕಲಿತ ಅದರ ರಹಸ್ಯವನ್ನು ತಿಳ್ಕೊಂಡ ಹಿಮ್ಮೇಳದ ವಾದ್ಯಗಳ ಜೊತೆ ಸರಿಯಾಗಿ ಹೊಂದಿಸಿಕೊಂಡ ಶ್ರುತಿಯನ್ನು ಅರಿತು ಬಾರಿಸಬೇಕು ಅಂತೇಳಿ ಅವರು ಹೇಳ್ತಾರೆ. ಮದ್ದಲಿ ದನಿಯಳು ತಂಬೂರಿ ಅದ ತಿದ್ದಿ ನುಡಿಸಬೇಕು ತಂಬೂರಿ, ಸಿದ್ಧ ಸಾಧಕರ ಸುವಿದ್ಯೆಗೆ ಒದಗುವ ಬುದ್ಧಿವಂತಗೆ ತಕ್ಕ ತಂ ತಂಬೂರಿ ಅಂತ ಹೇಳ್ತಾರೆ. ಅಂದ್ರೆ ಆ ಒಂದು ಸಂಗೀತ ಕಾರ್ಯಕ್ರಮದೊಳಗೆ ಏನು ಹಿಮ್ಮೇಳ ಅನ್ನುವಂಥದ್ದು ಇರ್ತೈತಲ್ಲ, ಆ ಮದ್ದಲಿ ದನಿಯೊಳಗೆ ಈ ಒಂದು ತಂಬೂರಿಯನ್ನು ತಿದ್ದಿ ನುಡಿಸಬೇಕು. ಆ ಒಂದು ಸಿದ್ಧ ಸಾಧಕರ ಒಂದು ಸುಜ್ಞಾನದ ವಿದ್ಯೆಗೆ ಒದಗುವಂಥ ಬುದ್ಧಿವಂತರಿಗೆ ಮಾತ್ರ ಇದು ತಕ್ಕದಾದಂಥ ತಂಬೂರಿ ಅಂತೇಳಿ ಹೇಳ್ತಾರೆ. ಅದಕ್ಕೆ ಇದು ಸಾಮಾನ್ಯರ ನುಡಿಸುವಂಥ ತಂಬೂರಲ್ಲ, ಸಂಗೀತ ಸಾಧಕರು ಸಿದ್ಧ ಪುರುಷರ ವಿದ್ಯೆಗೆ ಹೊಂದಿಕೆಯಾಗುವಂಥದ್ದು, ಬುದ್ಧಿವಂತವರಾದರೂ ಇದನ್ನು ನುಡಿಸಬೇಕು ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಬಾಳ ಬಲ್ಲವರಿಗೆ ತಂಬೂರಿ ದೇವ ಬಾಳಾಕ್ಷ ರಚಿಸಿದ ತಂಬೂರಿ, ಹೇಳಿ ಹೇಳಲಿ ಏನಿದರ ಹಂಚಿಕೆ ತಿಳಿಯದ ತಾಳೆಗೇಡಿಗೆ ಸಲ್ಲ ತಂಬೂರಿ ಅಂತ ಹೇಳ್ತಾರೆ. ಅಂದ್ರೆ ಈ ತಂಬೂರಿ ಒಳಗೆ ಒಂದು ನಾಲ್ಕು ತಂತಿಗಳಲ್ಲಿ ಒಂದೊಂದು ಸಾಮರಸ್ಯ ಇರ್ತೈತಿ. ಇದು ಸಾಕ್ಷಾತ್ ನಾದಯೋಗಿ ಸಂಗೀತದ ಮೂಲ ಪುರುಷ ಯಾರಾಗ್ಯಾರಪ್ಪ ಅಂತಂದ್ರೆ ಶಿವನೇ ಆಗ್ಯಾನು. ಅಂಥ ಒಬ್ಬ ಪರಮಾತ್ಮ ರಚಿಸಿದಂಥ ಈ ತಂಬೂರಿ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಸತ್ಯ ಶರದಿಯೊಳು ತಂಬೂರಿ, ನಿತ್ಯ ಉತ್ತಮರಾಡುವ ತಂಬೂರಿ, ಭಕ್ತಿಸರಾಗದ ಬಗೆಯ ನರಿದಂಥ ಕತ್ತಿ ನಿನಗೆ ಯಾತಕ್ಕೆ ತಂಬೂರಿ ಅಂತ ಕೇಳ್ತಾರೆ. ಅಂದ್ರೆ ಇದು ಒಂದು ಸಾಮರಸ್ಯದ ಬಾಳನ್ನು ಬಲ್ಲಂಥವರು ನುಡಿಸಲು ಯೋಗ್ಯವಾದಂಥ ತಂಬೂರಿ ಐತಿದು. ಇದರ ಒಂದು ತಂತಿಗಳ ಹೊಂದಾಣಿಕೆಯನ್ನು ಕುರಿತು ನಾ ಎಷ್ಟು ಅಂತ ಹೇಳಿ ಸಮರಸವನ್ನರಿಯದಂಥ ಈ ಒಂದು ತಂಬೂರಿ ಯೋಗ್ಯ ಆದದ್ದಲ್ಲ ಅಂತೇಳಿ ಈ ಒಂದು ನುಡಿಯೊಳಗೆ ಕೊನೆಗೆ ಏನು ಹೇಳ್ತಾರೋ ಅಂತಂದ್ರೆ ಕತ್ತಿಗ್ಯಾತಕ್ಕೆ ತಂಬೂರಿ ಅಂತ ಹೇಳ್ತಾರೆ. ಅಂದ್ರೆ ಕತ್ತೆ ಏನು ಬರೋದು ಕಸ್ತೂರಿ ವಾಸನೆ ಅಂದಂಗೆ ಇಲ್ಲಿ ಸಂಗೀತದ ಗಂಧ ಗೊತ್ತಿಲ್ಲದವ್ರ ಕೈಯಾಗ ಸಂಗೀತ ವಾದ್ಯಗಳನ್ನು ಕೊಟ್ಟರೆ ಅವರಿಗೆ ಅದರ ಬಗ್ಗೆ ಯಾವುದೇ ಥರದ ಜ್ಞಾನ ಇರುವುದಿಲ್ಲ. ಅಂಥವರು ಈ ಸಂಗೀತದ ಒಂದು ವಾದ್ಯಗಳನ್ನು ಬಳಸಲಿಕ್ಕೆ ಅಥವಾ ಬಾರಿಸಲಿಕ್ಕೆ ಹೋಗಬಾರ್ದು ಅಂತೇಳಿ ಹೇಳ್ತಾರೆ. ಮುಂದಿನ ನುಡಿಯೊಳಗೆ ಹಸನಾದ ಮ್ಯಾಳಕ ತಂಬೂರಿ, ಇದು ಕುಶಲರಿಗೊಪ್ಪುವ ತಂಬೂರಿ, ಶಿಶುನಾಳಧೀಶನ ಓದು ಪುರಾಣದಿ ಹಸನಾಗಿ ಬಾರಿಸೋ ತಂಬೂರಿ ಅಂತ ಹೇಳ್ತಾರೆ. ಹಂಗೆ ಈ ಒಂದು ಜೀವನವೂ ಅಷ್ಟ ಹೆಂಗಪ್ಪ ಅಂತಂದ್ರೆ ತಾಳ್ಮೆ ಇಲ್ಲದ, ಸಮಾಧಾನ ಇಲ್ಲದಂಥ, ಸಾಮರಸ್ಯ ಇಲ್ಲದಂಥ ಎಲ್ಲರ ಜೊತೆಗೆ ಹೊಂದ್ಕೊಂಡ ಬಾಳ ಅನ್ನುವಂಥದ್ದು ಏನೈತಿ, ಇದು ಆತುರದ ಜೀವಿಗಳಿಗೆ ಈ ಜೀವನದ ರಸಸ್ವಾದ ಅನ್ನುವಂಥದ್ದು ತಿಳಿದಿಲ್ಲ. ಈ ಸಂಗೀತ ವಿದ್ಯೆ ಸತ್ಯವಂದ ಸತ್ಯವಾದಂಥ ಒಂದು ಸಮುದ್ರ ಇದ್ದಂಗೆ. ಇದು ಒಂದು ಪರಮಾತ್ಮನನ್ನು ಒಲಿಸುವಂಥ ಒಂದು ಸಾಧನವೂ ಆಗಬಹುದು. ಈ ವಿದ್ಯೆಯನ್ನು ಒಲಿಸ್ಕೊಂಡವರಿಗೆ ನಿತ್ಯ ಉತ್ತಮರ ಸಂಘ ದೊರಿತತಿ. ಅಂದ್ರೆ ಈ ಸಂಗೀತ ವಿದ್ಯೆ ಅನ್ನುವಂಥದ್ದು ದೇವರ ಸ್ಥಿತಿಯಲ್ಲಿ ಸತ್ಸಂಗದೊಳಗೆ ಅಥವಾ ದೇವರ ಪ್ರಾರ್ಥನೆಯ ಸಮಯದೊಳಗೆ, ಭಜನಾ ಸಂಘದೊಳಗೆ ಇದರ ಒಂದು ಪ್ರಯೋಜನ ಇರೋದರಿಂದ ಇಂಥ ಒಂದು ವಿದ್ಯೆಯನ್ನು ಒಲಿಸ್ಕೊಂಡವ್ರಿಗೆ ಸತ್ಸಂಗ ಸಿಗ್ತತಿ, ಸಜ್ಜನರ ಒಡನಾಟ ಸಿಗ್ತತಿ ಅಂತ ಹೇಳ್ತಾರೆ. ಇನ್ನು ಸಂಗೀತದ ಮೂವತ್ತೆರಡು ರಾಗಗಳ ಜ್ಞಾನವಿಲ್ಲದ ಜಡಜೀವಿಗೆ ಈ ತಂಬೂರಿಯಿಂದ ಏನು ಪ್ರಯೋಜನ ಐತಿ ಅಂತ ಹೇಳ್ತಾರೆ. ಅಂದ್ರೆ ಈ ಸಂಗೀತದೊಳಗೆ, ಈ ವಿದ್ಯೆಯೊಳಗೆ ಮೂವತ್ತೆರಡು ರಾಗಗಳದಾವು. ಆ ಮೂವತ್ತೆರಡು ರಾಗಗಳ ಜ್ಞಾನ ಇಲ್ಲದಂಥ ಒಬ್ಬ ಅಜ್ಞಾನಿಗೆ, ಅಜ್ಞಾನಿ ಮನುಷ್ಯನಿಗೆ ಈ ಒಂದು ತಂಬೂರಿಯಿಂದ ಏನು ಪ್ರಯೋಜನ ಐತಿ, ಏನೇನು ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಇನ್ನು ಇದು ಅರಿತವರು ನಡೆಸುವಂಥ ಸಂಗೀತ ಗೋಷ್ಠಿಯಲ್ಲಿ ಶೋಭಿಸುವಂಥ ತಂಬೂರಿ ಅಂತ ಹೇಳ್ತಾರೆ. ಅರಿತವರು ಅಂದ್ರೆ ತಿಳಿದವರು, ಸುಜ್ಞಾನಿಗಳು ನಡೆಸುವಂಥ ಒಂದು ಸಂಗೀತ ಒಂದು ಗೋಷ್ಠಿಯೊಳಗೆ ಇದು ಶೋಭಿಸುವಂಥ ತಂಬೂರಿ ಐತಿ. ಸಂಗೀತದಲ್ಲಿ ಬಲ್ಲವರಾದ್ರೆ ಮಾತ್ರ ಇದನ್ನು ನುಡಿಸ್ಬೇಕು. ಈ ಒಂದು ತಂಬೂರಿಯನ್ನು ಶಾಸ್ತ್ರ, ಪುರಾಣ, ಪಾರಾಯಣ ಅಥವಾ ಒಂದು ಶ್ರವಣ ವಾಚನಗಳಲ್ಲಿ ಈ ಒಂದು ತಂಬೂರಿಯನ್ನು ಬಳಸ್ತಾರಂತೆ. ಯಾವ ಶಿಶುನಾಳ ಸಂತ ಶರೀಫ್ ಸಾಹೇಬರು ಒಂದು ತಂಬೂರಿಯನ್ನು ಯಾವ ಯಾವ ಸ್ಥಳಗಳಲ್ಲಿ ನುಡಿಸಬೇಕು, ಅದನ್ನು ನುಡಿಸೋರು ಎಷ್ಟು ಜ್ಞಾನವಂತರಾಗಿರಬೇಕು ಅನ್ನುವಂಥದ್ದನ್ನು ಈ ಒಂದು ಪದ್ಯದೊಳಗೆ ನಮಗೆ ತಿಳಿಸ್ಕೊಟ್ಟಾರನ್ನುವಲ್ಲಿಗೆ ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳ ದೇಶನ ಭಾಷೆ ಒಂದೇ ಅಂತ ಹೇಳ್ತಾ ಇವತ್ತಿನ ಪ್ರವಚನ ಕಾರ್ಯಕ್ರಮಕ್ಕೆ ಮಂಗಲವನ್ನು ನೀಡೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.